ಆತ್ಮೀಯ ವಿದ್ಯಾರ್ಥಿಗಳೇ, Anusidda Polity Classes ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಭಾರತದ ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಅಧ್ಯಯನ ಮಾಡಿಕೊಳ್ಳೋಣ. ನಮ್ಮ ರಾಷ್ಟ್ರದ ಈ ಭಾರತ ರಾಷ್ಟ್ರ ಏನೈತಲ್ಲ, ಈ ಭಾರತದ ಪ್ರಜಾಪ್ರಭುತ್ವ ರಾಷ್ಟ್ರ ಏನೈತಲ್ಲ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಯಾವ ಅಂಶಗಳಿಂದ ಸವಾಲನ್ನು ಎದುರಿಸುತ್ತಿದೆ ಅನ್ನುವಂಥ ಮಾಹಿತಿ ಏನೈತಲ್ಲ, ಇವುಗಳ ಬಗ್ಗೆ ನಾವು ಅಧ್ಯಯನ ಮಾಡಿಕೊಳ್ಳೋಣ. ಈಗಾಗಲೇ ಹಳೆಯ ವಿಡಿಯೋದಲ್ಲಿ ಈಗಾಗಲೇ ಏನಪ್ಪ ಅಂದರೆ ಹಿಂದಿನ ಸಂಚಿಕೆಯಲ್ಲಿ ನಾವು ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳಾಗಿರಬಹುದು, ರಾಷ್ಟ್ರ ನಿರ್ಮಾಣದ ತೊಡಕುಗಳಾಗಿರಬಹುದು, ರಾಷ್ಟ್ರ ನಿರ್ಮಾಣದ ಪರಿಹಾರಗಳನ್ನು ನಾವು ಅಧ್ಯಯನ ಮಾಡಿಕೊಂಡಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ನಾವು ಭಾರತದ ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಅಧ್ಯಯನ ಮಾಡಿಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಇವುಗಳ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಿವೆ. ನಾವು 2015ರಿಂದ ಹಿಡಿದು 2025ರ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದರೆ ಭಾರತದ ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳು ಅಂದ್ರೆ ಈ ಅಸಮಾನತೆಯ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಕಂಡುಕೊಳ್ಬಹುದು. ಅನಕ್ಷರತೆ ಆಗಿರಬಹುದು, ಕೋಮುವಾದ ಆಗಿರಬಹುದು, ಭಯೋತ್ಪಾದನೆ ಆಗಿರಬಹುದು, ಭ್ರಷ್ಟಾಚಾರ ಆಗಿರಬಹುದು, ಇವುಗಳ ಮೇಲೆ ಅತಿ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಲಾಗಿದೆ. 5 ಅಂಕಕ್ಕಾದರೂ ಕೇಳಬಹುದು ಅಥವಾ 10 ಅಂಕಕ್ಕಾದರೂ ಕೇಳಬಹುದು. ಈ ಭಾರತದ ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳು ಅಂದ್ರೆ ಈ ಅಸಮಾನತೆಯ ಮೇಲೆ ಆಗಿರಬಹುದು ಮತ್ತು ಅನಕ್ಷರತೆಯ ಮೇಲೆ ಆಗಿರಬಹುದು, ಕೋಮುವಾದ ಮೇಲೆ ಆಗಿರಬಹುದು ಮತ್ತು ಭಯೋತ್ಪಾದನೆಯ ಮೇಲೆ ಆಗಿರಬಹುದು ಮತ್ತು ಭ್ರಷ್ಟಾಚಾರದ ಮೇಲೆ ಆಗಿರಬಹುದು. ಇಲ್ಲಿ ಎಕ್ಸಾಮ್ನಲ್ಲಿ 5 ಅಂಕಕ್ಕಾದರೂ ಕೇಳಬಹುದು ಅಥವಾ 10 ಅಂಕಕ್ಕಾದರೂ ಕೇಳಬಹುದು. ಪರೀಕ್ಷೆಯಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಅಂಶಗಳಾಗಿವೆ. ಹಾಗಾದರೆ ಈ ಭಾರತದ ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳಲ್ಲಿ ನಾವು ಮೊದಲನೇ ಸವಾಲು ಯಾವುದಂದರೆ ಅಸಮಾನತೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಯಾವುದ್ರ ಬಗ್ಗೆ ತಿಳಿದುಕೊಳ್ಳೋಣಪ್ಪ ಅಂದರೆ ಅಸಮಾನತೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಸಮಾನತೆ ಅಂದರೆ ಏನು ನೋಡುವುದಾದರೆ ಇದು ಸಹಿತ 2 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಅಸಮಾನತೆ ಎಂದರೇನು ಅಂತ ಪ್ರಶ್ನೆ ಮಾಡಲಾಗಿದೆ ಸ್ನೇಹಿತರೆ. ಅಸಮಾನತೆ ಎಂದರೆ ಜಾತಿ, ಧರ್ಮ, ಲಿಂಗ, ಜನ್ಮಸ್ಥಳಗಳ ಮುಂತಾದವುಗಳ ಆಧಾರದ ಮೇಲೆ ಕೆಲವು ವರ್ಗಗಳನ್ನು ಅವಕಾಶಗಳನ್ನು ಮತ್ತು ಸೌಲಭ್ಯಗಳಿಂದ ವಂಚಿತರನ್ನಾಗಿಸಿ ತಾರತಮ್ಯ ಮಾಡುವುದೇ ಅಸಮಾನತೆ ಎನ್ನುವರು. ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ, ಜನ್ಮ ಸ್ಥಳದ ಆಧಾರದ ಮೇಲೆ, ಇನ್ನು ಮುಂತಾದ ಅಂಶಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ವರ್ಗಗಳೇನದವಲ್ಲ, ಆ ವರ್ಗಗಳನ್ನು ಅವಕಾಶಗಳಿಂದ ವಂಚಿತರನ್ನಾಗಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮತ್ತು ಸೌಲಭ್ಯಗಳಿಂದ ವಂಚಿತರನ್ನಾಗಿಸಿ ತಾರತಮ್ಯ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಇಂತಹ ವ್ಯವಸ್ಥೆಗೆ ನಾವು ಏನೆಂದು ಕರೆಯಲಾಗುವುದಪ್ಪ ಅಂದರೆ ಅಸಮಾನತೆ ಎಂದು ಕರೆಯಲಾಗುವುದು. ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ 2 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ, ಅಸಮಾನತೆ ಎಂದರೇನು ಅಂತ ಪ್ರಶ್ನೆ ಮಾಡಿದರೆ ಜಾತಿ, ಧರ್ಮ, ಲಿಂಗ, ಜನ್ಮಸ್ಥಳ ಮುಂತಾದ ಅಂಶಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ವರ್ಗಗಳನ್ನು ಅವಕಾಶಗಳಿಂದ ಮತ್ತು ಸೌಲಭ್ಯಗಳಿಂದ ವಂಚಿತರನ್ನಾಗಿಸಿ ತಾರತಮ್ಯ ಮಾಡುವುದಕ್ಕೆ ಅಸಮಾನತೆ ಎಂದು ಕರೆಯಲಾಗುವುದು. ಸ್ನೇಹಿತರೆ, ಈ ಅಸಮಾನತೆಯಲ್ಲಿ ನಾವು ಮತ್ತೆ 2 ವಿಧಗಳನ್ನು ಕಂಡುಕೊಳ್ಬೋದು. ನಾವು ಅಸಮಾನತೆಯಲ್ಲಿ ಮತ್ತೆಷ್ಟು ವಿಧಗಳನ್ನು ಕಂಡುಕೊಳ್ಳಬಹುದು ಅಂದರೆ 2 ವಿಧಗಳು. ಜಾತಿ ಆಧಾರಿತ ಅಸಮಾನತೆ ಆಗಿರಬಹುದು ಮತ್ತು ಲಿಂಗಾಧಾರಿತ ಅಸಮಾನತೆಯನ್ನು ಕಂಡುಕೊಳ್ಬಹುದು. ಅಸಮಾನತೆಯಲ್ಲಿ ಜಾತಿ ಆಧಾರಿತ ಅಸಮಾನತೆ ಮತ್ತು ಲಿಂಗಾಧಾರಿತ ಅಸಮಾನತೆಯನ್ನು ಕಂಡುಕೊಳ್ಳಬಹುದು. ಹಾಗಾದರೆ ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣಪ್ಪ ಅಂದರೆ, ಇಂದಿನ ಸಂಚಿಕೆಯಲ್ಲಿ ನಾವು ಜಾತಿ ಆಧಾರಿತ ಅಸಮಾನತೆಯ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಅಸಮಾನತೆಯ ಬಗ್ಗೆ? ಜಾತಿ ಆಧಾರಿತ ಅಸಮಾನತೆಯ ಬಗ್ಗೆ. ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಜಾತಿ ಆಧಾರಿತ ಅಸಮಾನತೆಯ ಕಾರಣಗಳನ್ನು ತಿಳಿಸಿ ಅಂತ ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಅಂದರೆ 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಜಾತಿ ಆಧಾರಿತ ಅಸಮಾನತೆಯ ಕಾರಣಗಳನ್ನು ವಿವರಿಸಿ ಅಂತ ಅತಿ ಹೆಚ್ಚು ಬಾರಿ 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಜಾತಿ ಆಧಾರಿತ ಅಸಮಾನತೆ ಎಂದರೇನು ಅಂತ ಪ್ರಶ್ನೆ ಮಾಡಿದರೆ, ಜಾತಿಯನ್ನೇ ಆಧರಿಸಿ ಜನರನ್ನು ತಾರತಮ್ಯ ಮಾಡುವುದೇ ಜಾತಿ ಆಧಾರಿತ ಅಸಮಾನತೆ ಎನ್ನುವರು.
ಜಾತಿ ಆಧಾರಿತ ಅಸಮಾನತೆ ಎಂದರೇನು ಅಂತ ಪ್ರಶ್ನೆ ಮಾಡಿದರೆ, ಜಾತಿಯನ್ನೇ ಆಧರಿಸಿ ಜನರನ್ನು ತಾರತಮ್ಯ ಮಾಡುವುದೇ ಜಾತಿ ಆಧಾರಿತ ಅಸಮಾನತೆ ಎನ್ನುವರು. ನಮ್ಮದು ಅಂದ್ರೆ ನಮ್ಮ ಹಿಂದೂ ಸಮಾಜ ಏನೈತಲ್ಲ, ಈ ಹಿಂದೂ ಸಮಾಜವನ್ನು ಮನಸ್ಮೃತಿಯ ಆಧಾರದ ಮೇಲೆ 4 ವರ್ಗಗಳನ್ನಾಗಿ ವಿಂಗಡಿಸಿದರು. ಈ ಆಧುನಿಕ ಸಮಾಜದಲ್ಲಿ ಮೇಲ್ಜಾತಿ ಮತ್ತು ಕೆಳಜಾತಿ ಎಂಬ ಈ ಸಾಮಾಜಿಕ ತಾರತಮ್ಯಕ್ಕೆ ಅವಕಾಶವನ್ನು ನೀಡಿದೆ. ಈ ಅಂದ್ರೆ ನಮ್ಮ ಹಿಂದೂ ಸಮಾಜ ಏನೈತಲ್ಲ, ಈ ಹಿಂದೂ ಸಮಾಜ ಪ್ರಾಚೀನ ಕಾಲದಲ್ಲಿ ಮನಸ್ಮೃತಿ ಎಂಬ ಗ್ರಂಥವನ್ನು ಅಳವಡಿಸಿಕೊಂಡಿತ್ತು. ಈ ಮನಸ್ಮೃತಿಯ ಗ್ರಂಥದ ಅನ್ವಯವಾಗಿ 4 ವರ್ಗಗಳನ್ನಾಗಿ ವಿಂಗಡಣೆ ಮಾಡಿದರು. ಇದೇ ಮನಸ್ಮೃತಿ ಅಂದರೆ ಏನು, 4 ವರ್ಣಗಳನ್ನಾಗಿ ವಿಂಗಡಣೆ ಮಾಡಿದ್ರಲ್ಲ, ಇದು ಮುಂದೆ ಜಾತಿ ವ್ಯವಸ್ಥೆಯಾಗಿ ಬದಲಾವಣೆ ಆಯಿತು. ಮೇಲ್ಜಾತಿ ಮತ್ತು ಕೆಳಜಾತಿ ಅನ್ನುವಂಥ ಅಂಶದಿಂದ ಏನಪ್ಪ ಅಂದರೆ ಸಾಮಾಜಿಕ ತಾರತಮ್ಯಕ್ಕೆ ಅವಕಾಶ ನೀಡಿದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳಲ್ಲಿ ಮೊದಲನೇ ಕಾರಣ ಯಾವುದಂದ್ರೆ ವರ್ಣಾಶ್ರಮ ವ್ಯವಸ್ಥೆ. ಈ ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳಲ್ಲಿ ಮೊದಲನೇ ಕಾರಣ ಯಾವುದಪ್ಪ ಅಂದರೆ ವರ್ಣಾಶ್ರಮ ವ್ಯವಸ್ಥೆ. ಪುರಾತನ ಕಾಲದಲ್ಲಿ ಏನಪ್ಪ ಅಂದರೆ ವರ್ಣಾಶ್ರಮ ವ್ಯವಸ್ಥೆ ಪದ್ಧತಿ ಜಾರಿಯಲ್ಲಿತ್ತು. ಯಾರ ಕಾಲದಲ್ಲಿ ಅಂದರೆ ಪುರಾತನ ಕಾಲದಲ್ಲಿ ಕ್ರಿಸ್ತ ಪೂರ್ವ 185ರಲ್ಲಿ ಪುಷ್ಯಮಿತ್ರ ಶೃಂಗನ ಆಸ್ಥಾನದಲ್ಲಿ. ಯಾರ ಆಸ್ಥಾನದಲ್ಲಿ? ಪುಷ್ಯಮಿತ್ರ ಶೃಂಗನ ಆಸ್ಥಾನದಲ್ಲಿ ಈ ವರ್ಣಾಶ್ರಮ ವ್ಯವಸ್ಥೆಯನ್ನು ಅಳವಡಿಸಿಕೊಂಡರು ಸ್ನೇಹಿತರೆ. ಈ ವರ್ಣಾಶ್ರಮ ವ್ಯವಸ್ಥೆ ಏನೈತಲ್ಲ, ಯಾವಾಗ ಅಳವಡಿಸಿಕೊಂಡರು ಅಂತ ಪ್ರಶ್ನೆ ಮಾಡಿದರೆ ಕ್ರಿಸ್ತ ಪೂರ್ವ 185ರಲ್ಲಿ ಅಳವಡಿಸಿಕೊಳ್ಳಲಾಯಿತು. ಯಾರ ಆಸ್ಥಾನದಲ್ಲಿ ಅಳವಡಿಸಿಕೊಳ್ಳಲಾಯಿತು ಅಂದರೆ ಪುಷ್ಯಮಿತ್ರ ಶೃಂಗನ ಆಸ್ಥಾನದಲ್ಲಿ ಅಳವಡಿಸಿಕೊಳ್ಳಲಾಯಿತು. ಈ ವರ್ಣಾಶ್ರಮ ಪದ್ಧತಿ ಜನರ ವೃತ್ತಿಯನ್ನಾಧರಿಸಿ 4 ವರ್ಣಗಳಾಗಿ ವಿಂಗಡಣೆ ಮಾಡಲಾಯಿತು. ಎಷ್ಟು ವರ್ಣಗಳಾಗಿ? 4 ವರ್ಣಗಳಾಗಿ ವಿಂಗಡಣೆ ಮಾಡಲಾಯಿತು. ಹಾಗಾದರೆ ಆ ವರ್ಣಗಳು ಯಾವುವು ಅಂದರೆ ಮೊದಲನೇ ವರ್ಣ ಬ್ರಾಹ್ಮಣ, ಎರಡನೇ ವರ್ಣ ಕ್ಷತ್ರಿಯ, ಮೂರನೇ ವರ್ಣ ವೈಶ್ಯ, ನಾಲ್ಕನೇ ವರ್ಣ ಶೂದ್ರ. ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಕೇಳಲಾಗಿದೆ. ಮನುಸ್ಮೃತಿಯ ಪ್ರಕಾರ ಎಷ್ಟು ವರ್ಣಾಶ್ರಮ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು ಅಂತ ಪ್ರಶ್ನೆ ಮಾಡಲಾಗಿದೆ. 4 ವರ್ಣಾಶ್ರಮ ವ್ಯವಸ್ಥೆ. ಹಾಗಾದರೆ 4 ವರ್ಣಾಶ್ರಮ ವ್ಯವಸ್ಥೆಗಳು ಯಾವುವು ಅಂತ ಪ್ರಶ್ನೆ ಮಾಡಿದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಬೇಕು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ವರ್ಣಾಶ್ರಮ ವ್ಯವಸ್ಥೆ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂತ ಪ್ರಶ್ನೆ ಮಾಡಿದರೆ ಕ್ರಿಸ್ತ ಪೂರ್ವ 185ರಲ್ಲಿ ಅಸ್ತಿತ್ವಕ್ಕೆ ಬರಲಾಯಿತು. ಯಾವಾಗ ಅಸ್ತಿತ್ವಕ್ಕೆ ಬರಲಾಯಿತು ಅಂತ ಪ್ರಶ್ನೆ ಮಾಡಿದರೆ ಕ್ರಿಸ್ತ ಪೂರ್ವ 185ರಲ್ಲಿ ಅಸ್ತಿತ್ವಕ್ಕೆ ಬರಲಾಯಿತು. ಜನರ ವೃತ್ತಿಯನ್ನು ಆಧರಿಸಿ ಇಲ್ಲಿ 4 ವರ್ಣಗಳನ್ನಾಗಿ ವಿಂಗಡಣೆ ಮಾಡ್ತಾರೆ. ಬ್ರಾಹ್ಮಣ ವರ್ಗ, ಕ್ಷತ್ರಿಯ ವರ್ಗ, ವೈಶ್ಯ ವರ್ಗ, ಶೂದ್ರ ವರ್ಗ ಅಂತೇನಪ್ಪ ಅಂದ್ರೆ 4 ವರ್ಗಗಳಾಗಿ ವಿಂಗಡಣೆ ಮಾಡಲಾಗುತ್ತದೆ. ಈ ವರ್ಣಾಶ್ರಮ ವ್ಯವಸ್ಥೆ ಏನೈತಲ್ಲ, ಹಂತ ಹಂತವಾಗಿ ಜಾತಿ ವ್ಯವಸ್ಥೆಯಾಗಿ ಬದಲಾವಣೆಯಾಯಿತು. ಜಾತಿ ವ್ಯವಸ್ಥೆಯಾಗಿ ಬದಲಾವಣೆಯಾಯಿತು. ಈ ವರ್ಣಾಶ್ರಮ ವ್ಯವಸ್ಥೆಯ ಅನ್ವಯವಾಗಿ ಶೂದ್ರರು, ಈ ಕೆಳಹಂತದಲ್ಲಿರ್ತಕ್ಕಂಥ ಶೂದ್ರರು ಸಂಸ್ಕೃತವನ್ನು ಕಲಿಯುವುದಕ್ಕೆ ಅವಕಾಶ ಇರಲಿಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಮಾಡುವುದಕ್ಕೆ ಅವಕಾಶ ಇರಲಿಲ್ಲ, ಊರಲ್ಲಿ ಬರುವುದಕ್ಕೆ ಅವಕಾಶಗಳಿರಲಿಲ್ಲ, ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಅವಕಾಶ ಇರಲಿಲ್ಲ, ಉನ್ನತವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆಯುವುದಕ್ಕೆ ಅವಕಾಶ ಇರಲಿಲ್ಲ, ಉನ್ನತವಾಗಿರ್ತಕ್ಕಂಥ ಉದ್ಯೋಗಗಳನ್ನು ಮಾಡುವುದಕ್ಕೆ ಅವಕಾಶ ಇರಲಿಲ್ಲ, ವೇದಗಳನ್ನು ಅಧ್ಯಯನ ಮಾಡುವುದಕ್ಕೆ ಅವಕಾಶಗಳಿರಲಿಲ್ಲ, ಉಪನಿಷತ್ತುಗಳನ್ನು ಅಧ್ಯಯನ ಮಾಡುವುದಕ್ಕೆ ಅವಕಾಶ ಇರಲಿಲ್ಲ. ಈ ಶೂದ್ರ ವರ್ಗ ಏನೈತಲ್ಲ, ಈ ಶೂದ್ರ ವರ್ಗ ಎಲ್ಲ ಅವಕಾಶಗಳಿಂದ ಮತ್ತು ಎಲ್ಲ ಸೌಲಭ್ಯಗಳಿಂದ ಏನಪ್ಪ ಅಂದ್ರೆ ವಂಚಿತವಾಗಿದೆ. ಈ ವರ್ಣಾಶ್ರಮ ವ್ಯವಸ್ಥೆ ಹಂತ ಹಂತವಾಗಿ ಜಾತಿ ವ್ಯವಸ್ಥೆಯಾಗಿ ಬದಲಾವಣೆ ಆಯಿತು. ಮೇಲ್ವರ್ಗ ಅಂತ ನಾವು ಕಂಡುಕೊಳ್ಬಹುದು ಮತ್ತು ಕೆಳವರ್ಗ ಅಂತ ನಾವು ಕಂಡುಕೊಳ್ಳಬಹುದು. ಇನ್ನು ಎರಡನೇ ಅಂಶ ಯಾವುದಂದ್ರೆ ಸಾಮಾಜಿಕ ಅಂತರ. ಯಾವ ಅಂತರ? ಸಾಮಾಜಿಕ ಅಂತರ. ನಮ್ಮ ಸಮಾಜದಲ್ಲಿ ಹಲವಾರು ಜಾತಿಗಳನ್ನು ನಾವು ಕಂಡುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಆ ಜಾತಿಗಳಲ್ಲಿ ಹಲವಾರು ವ್ಯತ್ಯಾಸಗಳನ್ನು ಕಂಡುಕೊಳ್ಳಬಹುದು. ನಮ್ಮ ಸಮಾಜ ಏನೈತಲ್ಲ, ಈ ಹಿಂದೂ ಸಮಾಜ ಏನೈತಲ್ಲ, ಈ ಹಿಂದೂ ಸಮಾಜದಲ್ಲಿ ಹಲವಾರು ಜಾತಿಗಳನ್ನು ಕಂಡುಕೊಳ್ಳಬಹುದು. ಆ ಜಾತಿಗಳಲ್ಲಿ ಉಪಜಾತಿಗಳನ್ನು ಸಹಿತ ಕಂಡುಕೊಳ್ಳಬಹುದು. ಆ ಜಾತಿ ಜಾತಿಗಳ ನಡುವೆ ವ್ಯತ್ಯಾಸಗಳನ್ನು ಕಂಡುಕೊಳ್ಳಬಹುದು ಮತ್ತು ಉಪಜಾತಿಗಳ ನಡುವೆ ಸಹಿತ ವ್ಯತ್ಯಾಸಗಳನ್ನು ಕಂಡುಕೊಳ್ಬಹುದು. ನಮ್ಮ ಭಾರತ ರಾಷ್ಟ್ರದಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚು ಜಾತಿಗಳನ್ನು ಕಂಡುಕೊಳ್ಳಬಹುದು. ನಮ್ಮ ಭಾರತ ರಾಷ್ಟ್ರ ಏನೈತಲ್ಲ, ನಮ್ಮ ಭಾರತ ರಾಷ್ಟ್ರದಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚು ಜಾತಿಗಳನ್ನು ನಾವು ಕಂಡುಕೊಳ್ಬಹುದು. ಈ ಜಾತಿಗಳಲ್ಲಿ ನಾವು ವ್ಯತ್ಯಾಸಗಳನ್ನು ಕಂಡುಕೊಳ್ಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಆ ಜಾತಿ ಜಾತಿಗಳ ನಡುವೆ ಆಚಾರಗಳನ್ನು ವ್ಯತ್ಯಾಸ ಆಗಿರಬಹುದು, ವಿಚಾರ ಆಗಿರಬಹುದು, ಸಂಸ್ಕೃತಿ ಆಗಿರಬಹುದು, ಸಂಪ್ರದಾಯ ಆಗಿರಬಹುದು, ರೂಢಿಗಳಾಗಿರ್ಬೋದು, ನಿಯಮಗಳಾಗಿರ್ಬೋದು, ನಂಬಿಕೆಗಳಾಗಿರ್ಬೋದು, ಉಡುಗೆ ತೊಡುಗೆ ಆಗಿರ್ಬೋದು, ತಿನ್ನುವಂಥ ಆಹಾರ ಆಗಿರ್ಬೋದು, ಈ ಎಲ್ಲ ವ್ಯವಸ್ಥೆ ಏನಪ್ಪ ಅಂದರೆ ಜಾತಿ ಆಧಾರಿತ ಅಸಮಾನತೆಗೆ ಕಾರಣವಾಗಿವೆ. ಪ್ರತಿಯೊಂದು ಜಾತಿ ತನ್ನದೇ ಆಗಿರ್ತಕ್ಕಂಥ ಆಚಾರ, ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ರೂಢಿ, ನಿಯಮ, ಉಡುಗೆ ತೊಡುಗೆ ಮತ್ತು ತಿನ್ನುವಂಥ ಆಹಾರಗಳಲ್ಲಿ ನಾವು ವ್ಯತ್ಯಾಸಗಳನ್ನು ಕಂಡುಕೊಳ್ಬೋದು. ಮೇಲ್ವರ್ಗದ ಜನರು ಇವತ್ತೇನಪ್ಪ ಅಂದರೆ ಅತಿಯಾದ ಸಸ್ಯಾಹಾರ ಆಗಿದ್ದಾರೆ. ನಮ್ಮ ಕೆಳಹಂತದ ಜನರೇನಪ್ಪ ಅಂದರೆ ಅತಿಯಾಗಿ ಮಾಂಸಾಹಾರವನ್ನು ಸೇವಿಸುತ್ತಾರೆ. ಇವತ್ತು ಅವ್ರದ್ದೇ ಆಗಿರ್ತಕ್ಕಂಥ ಸಂಸ್ಕೃತಿಯನ್ನು, ಇವತ್ತು ಬುಡಕಟ್ಟು ಜನಾಂಗಗಳ ಸಂಸ್ಕೃತಿ ತೆಗೆದುಕೊಂಡು ನೋಡ್ರಿ, ಮೇಲ್ವರ್ಗದ ಜನರ ಸಂಸ್ಕೃತಿಯನ್ನು ತೆಗೆದುಕೊಂಡು ನೋಡ್ರಿ, ಪ್ರತಿಯೊಂದು ಜಾತಿ ಜನಾಂಗಗಳ ಸಂಸ್ಕೃತಿಯಾಗಿರಬಹುದು, ಎಲ್ಲವೂ ಏನಪ್ಪ ಅಂದ್ರೆ ವಿಭಿನ್ನವಾಗಿರುತ್ತವೆ. ಇಂತಹ ವ್ಯವಸ್ಥೆಗಳೇನಿದಾವಲ್ಲ ಯಾವುದಕ್ಕೆ ಕಾರಣವಾಗಿ ಕೊಡ್ತೈತೆ ಅಂದರೆ ಜಾತಿ ಆಧಾರಿತ ಅಸಮಾನತೆಗೆ ಕಾರಣವಾಗಿ ಕೊಡುತ್ತದೆ. ಇನ್ನು ಮೂರನೇ ಅಂಶ ಯಾವುದಂದ್ರೆ ಅನಕ್ಷರತೆ ಮತ್ತು ಸಂಪ್ರದಾಯ. ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳಲ್ಲಿ ಮೂರನೇ ಕಾರಣ ಯಾವುದಂದ್ರೆ ಅನಕ್ಷರತೆ ಮತ್ತು ಸಂಪ್ರದಾಯ. ಈ ಅನಕ್ಷರತೆ ಜನರು ಮತ್ತು ಮೌಢ್ಯತೆಯ ಜನರು ಹಳೆಯ ಸಂಪ್ರದಾಯಗಳಿಗೆ ಅಂಟಿಕೊಂಡಿರುತ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅನಕ್ಷರಸ್ಥ ಜನರಾಗಿರ್ಬೋದು, ಇನ್ನು ನಗರ ಪ್ರದೇಶದಲ್ಲಿರ್ತಕ್ಕಂಥ ಅನಕ್ಷರಸ್ಥ ಜನರೇನಿದಾರಲ್ಲ ಇವರು, ಅಷ್ಟೇ ಅಲ್ಲದೆ ಸ್ನೇಹಿತರೆ ಮೌಢ್ಯತೆಯ ಜನರೇನಿದಾರಲ್ಲ ಇವರೇನಪ್ಪ ಅಂದ್ರೆ ಹಳೆಯ ಸಂಪ್ರದಾಯಗಳಿಗೆ ಅತಿ ಹೆಚ್ಚು ಪ್ರಾಶಸ್ತ್ಯಗಳನ್ನು ಕೊಡ್ತಾರೆ. ಇವರಲ್ಲೇನಪ್ಪ ಅಂದ್ರೆ ಈ ಮೌಢ್ಯತೆಯ ಜನರೇನಿದಾರಲ್ಲ, ಈ ಮೌಢ್ಯತೆಯ ಜನರು ಯಾವುದೇ ರೀತಿಯ ಸಮಾಜವನ್ನು ಬದಲಾವಣೆಗೆ ಅವಕಾಶ ಮಾಡಿಕೊಡಂಗಿಲ್ಲ. ಪ್ರಾಚೀನ ಕಾಲದಲ್ಲಿ ಸಮಾಜ ಯಾವ ರೀತಿ ಇತ್ತಲ್ಲ ಅದೇನಪ್ಪ ಅಂದ್ರೆ ಮುಂದುವರಿಸಿಕೊಂಡು ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಹಿಂದೆ ಇರ್ತಕ್ಕಂಥ ವಿಚಾರಗಳಾಗಿರ್ಬೋದು, ಕೆಲವೊಂದಿಷ್ಟು ಅನಾಚಾರಗಳಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಕಂದಾಚಾರ ಪದ್ಧತಿಗಳೇನಿದಾವಲ್ಲ ಅವುಗಳನ್ನೇ ಮುಂದುವರಿಸಿಕೊಂಡು ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಮೇಲ್ವರ್ಗದವರನ್ನು ಮೇಲ್ವರ್ಗ ಅಂತ ಭಾವನೆ, ಮೇಲ್ವರ್ಗದವರನ್ನು ಅವರನ್ನು ಉತ್ತಮ ರೀತಿಯಲ್ಲಿ ಕಾಣುವಂಥ ಪ್ರಯತ್ನ ಮಾಡ್ತಾರೆ. ಕೆಳವರ್ಗದ ಜನರನ್ನು ಕೀಳು ಮಟ್ಟದಲ್ಲಿ ಕಾಣುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಈ ಜನರು ಅಂದ್ರೆ ಈ ಅನಕ್ಷರಸ್ಥ ಜನರೇನಿದಾರಲ್ಲ ಮತ್ತು ಅತಿಯಾದ ಮೌಢ್ಯತೆಗೆ ಒಳಗೊಂಡಿರ್ತಕ್ಕಂಥ ಜನರೇನಿದಾರಲ್ಲ ಇವರು ಸಮಾಜವನ್ನು ಯಾವುದೇ ರೀತಿಯ ಪರಿವರ್ತನೆಗೆ ಒಪ್ಪುವುದಿಲ್ಲ.
ಹಿಂದೆ ಯಾವ ರೀತಿ ಇತ್ತಲ್ಲ ಸಮಾಜ, ಅದೇ ರೀತಿ ಇರಬೇಕು. ಮೇಲ್ವರ್ಗದವರು ಹಿಂದೆ ಮಾತ್ರ ಶಿಕ್ಷಣ ಪಡೆದುಕೊಳ್ಬೇಕಾಗ್ತಿತ್ತು, ಮೇಲ್ವರ್ಗದವರು ಹಿಂದೆ ಮಾತ್ರ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಿದ್ರು. ಅದೇ ರೀತಿ ಅವರೇ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಕೆಳವರ್ಗದ ಜನರಿಗೆ ಯಾವುದೇ ರೀತಿ ಅವಕಾಶಗಳನ್ನು ಒದಗಿಸಿಕೊಡಂಗಿಲ್ಲ. ಇವತ್ತು ಶಿಕ್ಷಣದಲ್ಲಾಗಿರಬಹುದು, ರಾಜಕೀಯ ಕ್ಷೇತ್ರಗಳಲ್ಲಾಗಿರಬಹುದು, ಸಾಮಾಜಿಕ ಕ್ಷೇತ್ರಗಳಲ್ಲಾಗಿರಬಹುದು, ಆರ್ಥಿಕ ಕ್ಷೇತ್ರಗಳಲ್ಲಾಗಿರಬಹುದು, ಯಾವುದೇ ರೀತಿಯ ಅಂದರೆ ಅವರಿಗೆ ಅವಕಾಶವನ್ನು ಒದಗಿಸಿಕೊಡಂಗಿಲ್ಲ. ಅವರನ್ನು ಕೀಳು ಮಟ್ಟದಲ್ಲಿ ನೋಡುವಂಥ ಪ್ರಯತ್ನಗಳನ್ನು ಮಾಡುತ್ತಾರೆ. ಇನ್ನು ನಾಲ್ಕನೇ ಅಂಶ ಯಾವುದಂದರೆ ಮೇಲರಿಮೆ. ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳಲ್ಲಿ ನಾಲ್ಕನೇ ಕಾರಣ ಯಾವುದಂದರೆ ಮೇಲರಿಮೆ. ಸಮಾಜದ ಶ್ರೇಷ್ಠ ಜಾತಿ ಎಂದು ಪರಿಗಣಿಸಲ್ಪಟ್ಟಿರುವ ಕೆಲವು ಜಾತಿಗೆ ಸೇರಿದ ಜನರು ಮುಖ್ಯವಾಗಿ ಜಾತಿಯನ್ನೇ ಆಧರಿಸಿ ತಮ್ಮ ಪ್ರಾಬಲ್ಯವನ್ನು ಸಾಧಿಸುತ್ತಿದ್ದಾರೆ. ಪ್ರಾಚೀನ ಕಾಲದಲ್ಲಿ ಆಗಿರಬಹುದು, ಪ್ರಸ್ತುತ ದಿನಮಾನಗಳಲ್ಲಿ ಆಗಿರಬಹುದು, ಸಮಾಜದ ಶ್ರೇಷ್ಠ ಜಾತಿ ಎಂದು ಪರಿಗಣಿಸಲ್ಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಜಾತಿಯ ನಾಯಕರೇನದರಲ್ಲ, ತಮ್ಮ ಜಾತಿಯ ಪ್ರಾಬಲ್ಯವನ್ನು ಸಾಧಿಸಿ ಅಧಿಕಾರವನ್ನು ಏರುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಸೌಲಭ್ಯಗಳನ್ನು ಪಡೆಯುವಂಥ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಮೇಲ್ಜಾತಿ ಜನಾಂಗದವರೇನಿದಾರಲ್ಲ, ತಮ್ಮ ಜಾತಿಯ ಆಧಾರದ ಮೇಲೆ ಪ್ರಾಬಲ್ಯವನ್ನು ಸಾಧಿಸಿ ಸಮಾಜದಲ್ಲಿರ್ತಕ್ಕಂಥ ಅನುಕೂಲತೆಗಳನ್ನು ಪಡೆಯುತ್ತಾರೆ, ಸಮಾಜದಲ್ಲಿರ್ತಕ್ಕಂಥ ಲಾಭಗಳನ್ನು ಪಡೆಯುತ್ತಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ರಾಜಕೀಯ ಅಧಿಕಾರವನ್ನು ಸಹಿತ ಪಡೆಯುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಕೆಳಜಾತಿ ಜನರು ಸಾಮಾಜಿಕ ಸ್ಥಾನಮಾನಗಳಾಗಿರಬಹುದು ಮತ್ತು ಸೌಲಭ್ಯಗಳಿಂದ ವಂಚಿತರಾಗಿ ತಿರಸ್ಕಾರಕ್ಕೆ ಗುರಿಯಾಗುತ್ತಿದ್ದಾರೆ. ಇಂತಹ ವ್ಯವಸ್ಥೆ ಏನೈತಲ್ಲ, ಈ ವ್ಯವಸ್ಥೆ ಜಾತಿ ಆಧಾರಿತ ಅಸಮಾನತೆಗೆ ಸೃಷ್ಟಿಯಾಗಿದೆ. ಇವತ್ತು ಪ್ರಸ್ತುತ ದಿನಮಾನಗಳಲ್ಲಿ ನಾವು ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ, ಇವತ್ತು ಲೋಕಸಭಾ ಚುನಾವಣೆ ಆಗಿರಬಹುದು ಸ್ನೇಹಿತರೆ, ಮತ್ತು ವಿಧಾನಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಜಾತಿಯ ಆಧಾರದ ಮೇಲೆ ಟಿಕೆಟ್ಗಳನ್ನು ಪಡೆದುಕೊಂಡು, ಜಾತಿಯ ಆಧಾರದ ಮೇಲೆ ಟಿಕೆಟ್ಗಳನ್ನು ಪಡೆದುಕೊಂಡು ಶಾಸಕರಾಗಿ ಮತ್ತು ಸಂಸದರಾಗುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಒಂದು ವೇಳೆ ಅವರು ಶಾಸಕರಾಗಿ ಆಯ್ಕೆ ಆದರೆ ಮತ್ತೆ ಜಾತಿಯ ಆಧಾರದ ಮೇಲೆ ಮಂತ್ರಿ ಸ್ಥಾನವನ್ನು ಪಡೆದುಕೊಳ್ಳುವಂಥ, ಮುಖ್ಯಮಂತ್ರಿ ಸ್ಥಾನವು ಸಹಿತ ಜಾತಿಯ ಆಧಾರದ ಮೇಲೆ ಪಡೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ.
ನಮ್ಮ ಕರ್ನಾಟಕದ ರಾಜ್ಯ ರಾಜಕಾರಣ ಚಿತ್ರಣವನ್ನು ನಾವು ತೆಗೆದುಕೊಂಡು ನೋಡಿದರೆ, ನಮ್ಮ ಕರ್ನಾಟಕ ರಾಜ್ಯದ ರಾಜಕಾರಣದ ಚಿತ್ರಣವನ್ನು ನಾವು ತೆಗೆದುಕೊಂಡು ನೋಡಿದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಳಿದಂಥವ್ರು ಯಾರಪ್ಪ ಅಂದ್ರೆ ಮೇಲ್ವರ್ಗದವರು. ಕರ್ನಾಟಕ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಆಳಿದಂಥ ವ್ಯಕ್ತಿಗಳೇ, ಬಹುದಿನಗಳ ಕಾಲ ಆಳಿದಂಥ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಮೇಲ್ವರ್ಗದವರು. ಅತಿ ಹೆಚ್ಚು ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಮೇಲ್ವರ್ಗದವರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು MLAಗಳನ್ನ ನಾವು ತೆಗೆದುಕೊಳ್ತೇವೆ. ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಮೇಲ್ವರ್ಗದವರು MLAಗಳಿದ್ದಾರೆ. ಇವತ್ತು ತಿಗಳ ಸಮುದಾಯ, ಇಲ್ಲಿ ಕೆಲವೊಂದಿಷ್ಟು ರಾಜಕಾರಣಿಗಳನ್ನು ನಾವು ನೋಡ್ಕೊಳ್ಳೋಂಗಿಲ್ಲ. ತಿಗಳಾಗಿರ್ಬೋದು, ಈಡಿಗ ಆಗಿರ್ಬೋದು, ಮಡಿವಾಳ ಆಗಿರ್ಬೋದು, ಬೆಸ್ತ ಆಗಿರ್ಬೋದು, ಕುಂಬಾರ ಆಗಿರ್ಬೋದು, ಇನ್ನಿತರೆ ಹಲವಾರು ಸಮುದಾಯಗಳು ರಾಜಕೀಯದಿಂದ ವಂಚಿತರಾಗಿವೆ. ಇಲ್ಲೇನಪ್ಪ ಅಂದ್ರೆ ಸಮಾಜದ ಶ್ರೇಷ್ಠ ಎಂದು ಪರಿಗಣಿಸಲ್ಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಜಾತಿಯ ನಾಯಕರು ಜಾತಿಯ ಹೆಸರಿನ ಮೇಲೆ ಅಧಿಕಾರವನ್ನು ಏರುವಂಥ ಪ್ರಯತ್ನಗಳನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲದ ಸ್ನೇಹಿತರೆ, ಸೌಲಭ್ಯಗಳನ್ನು ಪಡೆಯುವಂಥ ಪ್ರಯತ್ನಗಳು, ಕೆಳಹಂತದ ಜನರನ್ನು ಜಾತಿಯ ಆಧಾರದ ಮೇಲೆ ತಾರತಮ್ಯ ಮಾಡುವುದಷ್ಟೇ ಅಲ್ಲದೆ ಅವರನ್ನು ಅವಕಾಶಗಳಿಂದ ವಂಚಿತರಾಗಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಇಂತಹ ವ್ಯವಸ್ಥೆಯಿಂದ ನಮ್ಮ ರಾಷ್ಟ್ರದೊಳಗೆ ಯಾವ ಅಸಮಾನತೆ ಹುಟ್ಕೊಂಡೈತೆ ಅಂದರೆ ಜಾತಿಯ ಆಧಾರಿತ ಅಸಮಾನತೆ ಹುಟ್ಟಿಕೊಳ್ಳಲಾಗಿದೆ. ಇನ್ನು ಜಾತಿಯ ಆಧಾರಿತ ಅಸಮಾನತೆಗೆ ಕಾರಣಗಳನ್ನು ನಾವು ತೆಗೆದುಕೊಂಡು ನೋಡಿದರೆ ಐದನೇ ಕಾರಣ ಯಾವುದಂದರೆ ವೈವಾಹಿಕ ನಿರ್ಬಂಧಗಳು. ವೈವಾಹಿಕ ನಿರ್ಬಂಧಗಳು. ಸಮಾಜದಲ್ಲಿ ಸ್ವಜಾತಿಯಲ್ಲಿಯೇ ನಡೆಯುವಂಥ ಮದುವೆಗಳೇನದವಲ್ಲ ಅವುಗಳಿಗೆ ಮಾತ್ರ ಮಾನ್ಯವನ್ನು ನೀಡಲಾಗುತ್ತದೆ. ನಮ್ಮ ಸಂಪ್ರದಾಯಬದ್ಧ ಜೀವಿಗಳಂತೆ ನಾವು ಕರಿತೇವಲ್ಲ, ಹಿರಿಯ ಜೀವಿಗಳಂತೆ ನಾವು ಕರಿತೇವಲ್ಲ, ಮೌಢ್ಯತೆಯನ್ನು ಒಳಗೊಂಡಿರ್ತಕ್ಕಂಥ ಜೀವಿಗಳಂತೆ ನಾವು ಕರಿತೇವಲ್ಲ, ಈ ಜೀವಿಗಳೇನಪ್ಪ ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಸ್ವಜಾತಿಯಲ್ಲಿ ನಡೆಯುವಂಥ ಮದುವೆಗಳಿಗೆ ಮಾತ್ರ ಮಾನ್ಯವನ್ನು ನೀಡುತ್ತಾರೆ. ಅಂತರ್ಜಾತಿಯ ವಿವಾಹ ಆಗಿರಬಹುದು, ಅಂತರಧರ್ಮೀಯ ವಿವಾಹ ಆಗಿರಬಹುದು, ಈ ವಿವಾಹಗಳಿಗೆ ಯಾವುದೇ ರೀತಿಯ ಒಪ್ಪುವಂಥ ಪ್ರಯತ್ನಗಳನ್ನು ಮಾಡಂಗಿಲ್ಲ, ಅವುಗಳನ್ನು ವಿರೋಧಿಸುತ್ತಾರೆ. ಈ ವ್ಯವಸ್ಥೆ ಯಾವುದಕ್ಕೆ ಎಡೆ ಮಾಡಿಕೊಡ್ತೈತೆ ಅಂದರೆ ಜಾತಿ ಆಧಾರಿತ ಅಸಮಾನತೆಗೆ ಅಥವಾ ಜಾತಿ ಆಧಾರಿತ ತಾರತಮ್ಯಕ್ಕೆ ದಾರಿ ಮಾಡಿಕೊಟ್ಟಿದೆ. ಗೊತ್ತಾ, ಅಂತರ್ಜಾತೀಯ ವಿವಾಹಗಳಿಗೆ ಏನಪ್ಪ ಅಂದರೆ ಯಾವುದೇ ರೀತಿಯ ಪ್ರಾಶಸ್ತ್ಯಗಳನ್ನು ಅಂದರೆ ಯಾವುದೇ ರೀತಿ ಮಾನ್ಯತೆಗಳನ್ನು ಕೊಡಂಗಿಲ್ಲ.
ಅಂತರಧರ್ಮೀಯ ವಿವಾಹಗಳಿಗೂ ಸಹಿತ ಯಾವುದೇ ರೀತಿ ಮಾನ್ಯತೆಗಳನ್ನು ಕೊಡಂಗಿಲ್ಲ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಆ ಜಾತಿಗಳಲ್ಲಿ ಬರ್ತಕ್ಕಂಥ ಉಪಜಾತಿಗಳ ನಡುವೆ ಸಹಿತ ಏನಪ್ಪ ಅಂದ್ರೆ ಯಾವುದೇ ರೀತಿ ಮಾನ್ಯತೆಗಳನ್ನು ಕೊಡಂಗಿಲ್ಲ. ಸಂಪ್ರದಾಯಬದ್ಧ ಹಿರಿಯ ಜೀವಿಗಳೇನಿದಾರಲ್ಲ, ಇವುಗಳನ್ನು ವಿರೋಧಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಇವತ್ತ ಎಷ್ಟೋ ನಾವು ಇವತ್ತು ಅಂತರ್ಜಾತೀಯ ವಿವಾಹಗಳನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದೊಳಗೆ ನಾವು ಮರ್ಯಾದೆ ಹತ್ಯೆಗಳನ್ನು ಕಂಡುಕೊಳ್ಬೋದು. ಮರ್ಯಾದೆ ಹತ್ಯೆಗಳನ್ನು ನಾವು ಕಂಡುಕೊಳ್ಬೋದು. ಅಂತರಧರ್ಮೀಯ ವಿವಾಹ ಆದಂಥ ಸಂದರ್ಭದಲ್ಲಿ ಸಹಿತ ಮರ್ಯಾದೆ ಹತ್ಯೆಗಳನ್ನು ಕಂಡುಕೊಳ್ಬೋದು. ತಮ್ಮ ಪ್ರತಿಷ್ಠೆಗಾಗಿ, ತಮ್ಮ ಗೌರವಕ್ಕಾಗಿ ಕೆಲವೊಂದಿಷ್ಟು ಪಾಲಕರೇನಿದಾರಲ್ಲ, ಅವರನ್ನು ಹತ್ಯೆ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಹತ್ಯೆ ಅಂದರೆ ಅವರನ್ನು ಕೊಲ್ಲುವಂಥ ಪ್ರಯತ್ನಗಳನ್ನು ಮಾಡ್ತಾರೆ ಅವರನ್ನು. ಅದಕ್ಕಾಗಿ ಈ ಸಂಪ್ರದಾಯಬದ್ಧ ಹಿರಿಯ ಜೀವಿಗಳೇನಿದಾರಲ್ಲ, ಇವರು ಅಂತರಜಾತಿಯ ವಿವಾಹಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ನೀಡುವುದಿಲ್ಲ, ಅಂತರಧರ್ಮೀಯ ವಿವಾಹಕ್ಕೆ ಯಾವುದೇ ರೀತಿ ಪ್ರೋತ್ಸಾಹಗಳನ್ನು ನೀಡಂಗಿಲ್ಲ. ಈ ವ್ಯವಸ್ಥೆ ಯಾವುದಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂದರೆ ಜಾತಿ ಆಧಾರಿತ ಅಸಮಾನತೆಗೆ ಎಡೆ ಮಾಡಿ ಕೊಟ್ಟಿದೆ. ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಅಂತರ್ಜಾತೀಯ ವಿವಾಹಕ್ಕೆ ಏನಪ್ಪ ಅಂದ್ರೆ ಪ್ರೋತ್ಸಾಹ ಧನವನ್ನು ನೀಡುವಂಥ ಪ್ರಯತ್ನ ಮಾಡ್ತೈತಿ. ಅಂತರ್ಜಾತೀಯ ವಿವಾಹ ಆದರೆ ಅದಕ್ಕೇನಪ್ಪ ಅಂದ್ರೆ ಪ್ರೋತ್ಸಾಹ ಧನವನ್ನು ನೀಡುವಂಥ ಪ್ರಯತ್ನ ಮಾಡ್ತೈತಿ. ಯಾಕಪ್ಪ ಅಂದರೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ತಡೆಗಟ್ಟಲುಗೋಸ್ಕರ ಏನಪ್ಪ ಅಂದ್ರೆ ಸರ್ಕಾರ ಇಂತಹ ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತರುವಂಥ ಪ್ರಯತ್ನ ಮಾಡುತ್ತದೆ. ಇಷ್ಟೆಲ್ಲ ಜಾರಿಗೆ ತಂದರೂ ಸಹಿತ ಏನಪ್ಪ ಅಂದ್ರೆ ಈ ಸಂಪ್ರದಾಯಬದ್ಧ ಹಿರಿಯ ಜೀವಿಗಳೇನಿದಾರಲ್ಲ, ಅಂತರ್ಜಾತೀಯ ಮದುವೆಗಳನ್ನು ವಿರೋಧಿಸುವಂಥ ಪ್ರಯತ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅಂತರಧರ್ಮೀಯ ವಿವಾಹಗಳನ್ನು ಸಹಿತ ವಿರೋಧಿಸುವಂಥ ಪ್ರಯತ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಮರ್ಯಾದೆ ಹತ್ಯೆಗಳನ್ನು ಸಹಿತ ಮಾಡುವಂಥ ಪ್ರಯತ್ನ ಮಾಡುತ್ತಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಸಂಚಿಕೆಯನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.